ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Hello Hindu, ನಾನು ಸೈಯದ್ ಹಿದಾಯತ್. Chirag Paswan ಸದ್ಯಕ್ಕೆ ಇಡೀ ದೇಶದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರುವಂತಹ ಹೆಸರು. ಒಂದು ಕಾರಣ ಅವರು ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್ ಸಂಸದ ಅನ್ನೋ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ ಅನ್ನುವಂಥದ್ದಾದ್ರೆ, ಮತ್ತೊಂದು ಕಾರಣ ಮೋದಿ ಅವರ ಹನುಮ ಭಕ್ತ ಅನ್ನೋ ಕಾರಣಕ್ಕೆ. Chirag Paswan ಅವರನ್ನ ಬಿಹಾರದ ಹೃತಿಕ್ ರೋಷನ್ ಅಂತಾನೆ ಕರೆಯಲಾಗ್ತಾ ಇದೆ. ಇನ್ಫ್ಯಾಕ್ಟ್ Chirag Paswan ಅವರು ಅನೇಕ ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ, ಹೌದು ನಾನು ನರೇಂದ್ರ ದಾಮೋದರ್ ದಾಸ್ ಮೋದಿ ಅವರ ಹನುಮ ಭಕ್ತ ಅಂತ. ಅಂದ್ರೆ ಶ್ರೀರಾಮಚಂದ್ರ ನರೇಂದ್ರ ಮೋದಿ ಅವರಾದ್ರೆ ತಾನು ಹನುಮಂತ ಇದ್ದ ಹಾಗೆ ಅನ್ನೋದನ್ನ ಹೇಳಿದ್ರು. ಇದಕ್ಕೆ ಒಂದು ಉದಾಹರಣೆ ಕೂಡ ಇದೆ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಬಿಹಾರದಲ್ಲಿ ಎಂ ಎಲ್ ಎ ಎಲೆಕ್ಷನ್ ನಡೀತಾ ಇತ್ತು, ಜನರಲ್ ಎಲೆಕ್ಷನ್. ಆ ಟೈಮಲ್ಲಿ Chirag Paswan ಅವರನ್ನ ನರೇಂದ್ರ ಮೋದಿ ಅವರ ಫೋಟೋ ಹಿಡಿದುಕೊಂಡು ಕ್ಯಾಂಪೇನ್ ಮಾಡೋದಕ್ಕೂ ಕೂಡ ಬಿಟ್ಟಿರ್ಲಿಲ್ಲ. ಆಗ್ಲೂ ಕೂಡ ಸಮಸ್ಯೆ ಆಗಿತ್ತು, ಕೇಸ್ ಮಾಡಿದ್ರು ಅವ್ರ ಮೇಲೆ, ಈ ತರದ್ದೆಲ್ಲ ಹಗ್ಗ ಜಗ್ಗಾಟಗಳು ನಡೀತು. ಆದ್ರೆ ಆ ಫೋಟೋವನ್ನ ಯೂಸ್ ಮಾಡ್ಕೋಬಾರ್ದು ಅಂತ ಹೇಳಿದಾಗ Chirag Paswan ಒಂದು ಮಾತನ್ನ ಹೇಳ್ತಾರೆ, ನರೇಂದ್ರ ಮೋದಿ ಅವರ ಫೋಟೋ ಅಗತ್ಯ ನನಗಿಲ್ಲ, ಅವರು ನನ್ನ ಮನಸ್ಸಲ್ಲಿದ್ದಾರೆ, ನನ್ನ ಮನದೊಳಗಿದ್ದಾರೆ ಅನ್ನುವಂಥದ್ದನ್ನ ಒಂದು ಖಡಕ್ ಸಂದೇಶವನ್ನ ಕೊಡ್ತಾರೆ. ಅಂದ್ರೆ ಅಷ್ಟು ದೊಡ್ಡ ಅಭಿಮಾನಿ ನರೇಂದ್ರ ಮೋದಿ ಅವರಿಗೆ. ಇನ್ಫ್ಯಾಕ್ಟ್ Chirag Paswan ಇವತ್ತು ಎನ್ ಡಿ ಎ ಕೂಟದಲ್ಲಿ ಎನ್ ಡಿ ಎ ನಾಯಕರ ಜೊತೆ ಭುಜಕ್ಕೆ ಭುಜ ಕೊಟ್ಟು ಕೂತ್ಕೊಂಡಿದ್ದಾರೆ ಅಂತಂದ್ರೆ ಅದರ ಹಿಂದೆ ಸ್ಟ್ರಗಲ್ ಕೂಡ ಸಿಕ್ಕಾಪಟ್ಟೆ ಇದೆ. ಬಹುಶಃ ಅದು ಅನೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ. Chirag Paswan ಈಗ ಹಾಜಿಪುರದಿಂದ ಲೋಕಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ. ಇದಕ್ಕೂ ಮುಂಚೆ ಅವರು ಎರಡು ಬಾರಿ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಮುಯಿಯಿಂದ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಸಂಸದರಾಗಿದ್ರು. Chirag Paswan ಅವರ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರು ಕೂಡ ಮಿನಿಸ್ಟರ್ ಆಗಿದ್ದಂಥವ್ರು. ಮತ್ತು ಇವತ್ತೇನಾದ್ರೂ ಮಂಡಲ್ ಕಮಿಷನ್ ಅನ್ನ ನಾವು ವಿಟ್ನೆಸ್ ಮಾಡ್ತಿದೀವಿ ಅಂತಂದ್ರೆ ಅದಕ್ಕೆ ಪ್ರಮುಖವಾದಂತಹ ಕಾರಣ ರಾಮ್ ವಿಲಾಸ್ ಪಾಸ್ವಾನ್ ಅವರು. ರಾಮ್ ವಿಲಾಸ್ ಪಾಸ್ವಾನ್ ಅವರನ್ನ ಎನ್ ಡಿ ಎ ಕೂಟದ ಜೊತೆ ಸೇರುವಂತೆ ಮಾಡಿದ್ದು ಇದೇ Chirag Paswan. ಸೊ ಅದೆಲ್ಲ ಹೇಳ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ Chirag Paswan ಹೇಗೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬಿಹಾರದ ದಲಿತ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ ಅದನ್ನ ತಿಳ್ಕೋಬೇಕು ಅಂತಂದ್ರೆ ಒಂದ್ ಸ್ವಲ್ಪ ಹಿಂದೆ ಹೋಗ್ಲೇಬೇಕಾಗ್ತದೆ. ಅವರ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರು. ರಾಮ್ ವಿಲಾಸ್ ಪಾಸ್ವಾನ್ ಎಮರ್ಜೆನ್ಸಿಯ ನಂತರ ಒಂದು ಚುನಾವಣೆ ಆಗತ್ತೆ. ಆ ಚುನಾವಣೆ ಹಾಜಿಪುರದಿಂದ ಲೋಕಸಭಾ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡ್ತಾರೆ. ಒಂದು ದೊಡ್ಡ ಕ್ಯಾಂಪೇನ್ನ ಮೂಲಕ, ಒಂದು ದೊಡ್ಡ ಹೋರಾಟದ ಮೂಲಕ ದಲಿತ ನಾಯಕನಾಗಿ ಹೊರಹೊಮ್ತಾರೆ ಮತ್ತು ಎಲೆಕ್ಷನ್ ಅಲ್ಲೂ ಕೂಡ ಗೆಲ್ತಾರೆ, ಸೆಕೆಂಡ್ ಟರ್ಮ್ ಅಲ್ಲೂ ಬರುವಂತಹ ಎಲೆಕ್ಷನ್ ಅಲ್ಲೂ ಗೆಲ್ತಾರೆ. ಅದಾದ ನಂತರ ಇನ್ನೊಂದು ಎಲೆಕ್ಷನ್ ನಡೆಯುತ್ತೆ, ಆಗ ಅವರು ಸೋತ್ ಹೋಗ್ತಾರೆ. ಅವ್ರ ಹತ್ರ ಫೈನಾನ್ಷಿಯಲಿ ಮತ್ತೆ ಎದ್ದು ನಿಲ್ಲೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಆ ರೀತಿಯಾಗಿ ಆರ್ಥಿಕವಾಗಿ ಕುಸಿದು ಹೋಗ್ತಾರೆ. ಎಷ್ಟರ ಮಟ್ಟಿಗೆ ಅವ್ರಿಗೆ ಸಮಸ್ಯೆ ಆಗ್ತಿತ್ತು ಅಂತಂದ್ರೆ, Chirag Paswan ಅವರನ್ನ ಓದಿಸೋದಕ್ಕೋಸ್ಕರ ಅವ್ರ ಹತ್ರ ದುಡ್ಡಿರ್ತಾ ಇರ್ಲಿಲ್ಲ. ಬರ್ತಾ ಇದ್ದಂತಹ ಆರು ಸಾವಿರ ರೂಪಾಯಿ ಪಿಂಚಣಿ ಏನಿತ್ತಲ್ಲ, ಸಂಸದರ ಒಂದು ಪಿಂಚಣಿ, ಆ ಪಿಂಚಣಿಯಿಂದನೇ ಜೀವನ ನಡೆಸ್ತಾ ಇದ್ರು ಮತ್ತು ಮಗನನ್ನ ವಿದ್ಯಾಭ್ಯಾಸ ಕೊಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ರು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅವ್ರಿಗೆ ಸಮಸ್ಯೆ ಆಗೋಗಿತ್ತು. ಅದಾದ ನಂತರ ಹೇಗೋ ಒಂದು ಸಂಭವ್ ಚಿರಾಗ್ ಪಾಸ್ವಾನ್ ಅವರು ಕಂಪ್ಯೂಟರ್ ಸೈನ್ಸ್ ಅನ್ನ ಮಾಡ್ಕೊಂಡ್ರು ಮತ್ತು ಫ್ಯಾಷನ್ ಡಿಸೈನಿಂಗ್ ಅನ್ನ ಮಾಡ್ಕೊಂಡ್ರು, ಕೋರ್ಸ್ ಅನ್ನ ಮಾಡಿಕೊಂಡು ಸಿನಿಮಾ ರಂಗದಲ್ಲಿ ಸದ್ದು ಮಾಡಬೇಕು ಅಂತ ಹೇಳಿ ಕನಸುಗಳನ್ನ ಇಟ್ಕೊಂಡು ಎರಡ್ ಸಾವಿರದ ಹನ್ನೊಂದರಲ್ಲಿ ಮುಂಬೈಗೆ ಬರ್ತಾರೆ. ಮುಂಬೈಗೆ ಬಂದವರು ಮಿಲೆ ನಾ ಮಿಲೆ ಅನ್ನುವಂತಹ ಚಿತ್ರವನ್ನ ಮಾಡ್ತಾರೆ. ಅದರಲ್ಲಿ ಕಂಗನಾ ರನೌತ್ ಹೀರೋಯಿನ್ ಆಗಿರ್ತಾರೆ. ಚಿರಾಗ್ ಪಾಸ್ವಾನ್ ಅವತ್ತೇ ಹೇಳಿದ್ರು, ಸಿನಿಮಾದಲ್ಲಿ ನಾನು ಜನಕ್ಕೆ ಅಷ್ಟಾಗಿ ಇಷ್ಟ ಆಗಿಲ್ಲ ಮತ್ತು ಕಂಗನಾ ಕೂಡ ಅಷ್ಟು ಬೇಗ ಕನೆಕ್ಟ್ ಆಗೋದಕ್ಕಾಗ್ಲಿಲ್ಲ, ನಾವು ಮುಂದೆ ರಾಜಕೀಯದಲ್ಲಿ ಏನಾದರೂ ಮಾಡ್ತೀವಿ ಅನ್ನುವಂಥದ್ದನ್ನ ಚಿರಾಗ್ ಪಾಸ್ವಾನ್ ತುಂಬಾ ಹಿಂದೆನೆ ಹೇಳಿದ್ರು. ಅದೀಗ ಸತ್ಯ ಕೂಡ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಒಂದು ಸಂದರ್ಶನದಲ್ಲಿ ಹೇಳ್ತಾ ಇದ್ರು, ನಾನು ಮತ್ತು ಕಂಗನಾ ಸಿನಿಮಾದಲ್ಲಿ ಆ ಜನಕ್ಕಷ್ಟು ಕನೆಕ್ಟ್ ಆಗದೆ ಇದ್ರು ಕೂಡ ಕಂಗನಾ ಒಂದು ಒಂದ್ ಕಡೆ ಸ್ವಲ್ಪ ಹಿಟ್ ಆದ್ರು ನಾನು ಅಷ್ಟು ಪ್ರಮಾಣದಲ್ಲಿ ಹಿಟ್ ಆಗಿಲ್ಲ, ರಾಜಕೀಯ ಭವಿಷ್ಯವನ್ನ ಭಗವಂತ ಬರ್ದಿಟ್ಟಿದ್ನೇನೋ ಅಂತ ಹೇಳಿ ಒಂದು ವೇದಿಕೆಯಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಚಿತ್ರರಂಗದಿಂದ ಮುಂಬೈಯಿಂದ ನೇರವಾಗಿ ಯಾಕೋ ಸರಿ ಹೋಗ್ತಾ ಇಲ್ಲ, ಈಗ ತಂದೆಗೆ ರಾಜಕೀಯದಲ್ಲಿ ಒಂದು ಸ್ವಲ್ಪ ಸಪೋರ್ಟ್ ಮಾಡೋಣ, ಅಲ್ಲಿ ಓಡಾಡೋಣ ಅಂತ ಹೇಳಿ ರಾಜಕೀಯದ ಕಡೆಗೆ ಚಿತ್ತವನ್ನ ಹರಿಸ್ತಾರೆ. ಆಗ ಚಿರಾಗ್ ಪಾಸ್ವಾನ್ ಅವರು ಏನ್ ಮಾಡ್ತಾರೆ, ಅವರಿಗೆ ಒಂದು ಮುಂದಾಲೋಚನೆ ಇತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರ ವೇವನ್ನ ನೋಡಿದಂತಹ ಚಿರಾಗ್ ಪಾಸ್ವಾನ್ ತಮ್ಮ ತಂದೆ ರಾಮ್ ವಿಲಾಸ್ ಪಾಸ್ವಾನಿಗೆ ಹೇಳ್ತಾರೆ, ಹೇಗಾದ್ರೂ ಮಾಡಿ ಎನ್ ಡಿ ಎ ಜೊತೆ ನಿಮ್ಮ ಮೈತ್ರಿ ಆಗ್ಲಿ, ಯು ಪಿ ಎಗೆ ಸಪೋರ್ಟ್ ಕೊಡುವಂಥದ್ದು ಬೇಡ, ಎನ್ ಡಿ ಎ ಜೊತೆ ಹೋಗೋಣ ನಾವು, ನಮ್ಗೊಂದು ಒಳ್ಳೆ ಫ್ಯೂಚರ್ ಇರುತ್ತೆ, ನಾವೇನಾದ್ರೂ ಒಂದು ಮಾಡಬಹುದು ನಮ್ಮ ಜನಕ್ಕೆ ಅಂತ ಹೇಳಿದಾಗ ಅವ್ರ ತಂದೆ ಮಗನ ಮಾತಿಗೆ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಮಂಡಲ್ ಕಮಿಷನ್ ಮಾಡಿದಂತಹ ನಾಯಕ, ದಲಿತ ನಾಯಕ ಅಂತ ಗುರುತಿಸಿಕೊಂಡವರು ಎಲ್ಲಿ ದಲಿತ ಮತಗಳ ಮೇಲೆ ಬಿಜೆಪಿ ಜೊತೆ ಹೋಗ್ಬಿಟ್ರೆ ಎಫೆಕ್ಟ್ ಆಗ್ಬಿಡುತ್ತೋ ಅನ್ನುವಂತಹ ಒಂದು ಸಹಜ ಆತಂಕ ಇದ್ದೇ ಇರುತ್ತೆ. ಅವ್ರನ್ನ ಕನ್ವೆ ಮಾಡ್ತಾರೆ. ಆಗ ಇನ್ಫ್ಯಾಕ್ಟ್ ಅನೇಕ ಬಿಹಾರದ ರಾಜಕೀಯ ನಾಯಕರು ಅವರನ್ನ ಲೇವಡಿ ಮಾಡಿದ್ರು. ಬಿಜೆಪಿ ಸಂವಿಧಾನವನ್ನ ನಾವು ಮುಗಿಸೋದಕ್ಕೆ ಬಂದಿದ್ದೀವಿ ಅಂತ ಹೇಳುವಂತಹ ಪಾರ್ಟಿ, ಬಿಜೆಪಿ ಒಂದು ಕಡೆ ಮೀಸಲಾತಿಯನ್ನ ಕಿತ್ತಾಕ್ತೀವಿ ಅಂತ ಹೇಳುವಂತಹ ಪಾರ್ಟಿ ಜೊತೆಗೆ ರಾಮ್ ವಿಲಾಸ್ ಪಾಸ್ವಾನ್ ಹೋಗ್ತಿದ್ದಾರೆ ಅಂತ ಕುಹಕ ಮಾಡೋದಕ್ಕೂ ಶುರು ಮಾಡ್ತಾರೆ. ಅದು ಯಾವುದನ್ನು ಕೂಡ ಅವರು ಕನ್ಸಿಡರ್ ಮಾಡಲ್ಲ. ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಚಿರಾಗ್ ಪಾಸ್ವಾನ್ ಅವರಿಗೆ ನಂಬಿಕೆ ಇತ್ತು, ಇಲ್ಲ ನರೇಂದ್ರ ಮೋದಿ ಅವರು ಜಾತಿ ಧರ್ಮದ ಆಧಾರದ ಮೇಲೆ ರಾಜಕೀಯ ಮಾಡುವಂತಹ ವ್ಯಕ್ತಿ ಅಲ್ಲ. ಅದನ್ನೇ ತಮ್ಮ ಜೀವನದಲ್ಲೂ ಕೂಡ ಇವತ್ತು ರಾಜಕೀಯ ಜೀವನದಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪುತ್ರ ಚಿರಾಗ್ ಪಾಸ್ವಾನ್ ಅಳವಡಿಸಿಕೊಂಡಿರೋದು. ಅವರು ತುಂಬಾ ಸಾರಾಸಗಟಾಗಿ ಹೇಳ್ತಾರೆ, ಇಲ್ಲ ನಾನು ಜಾತಿ ಧರ್ಮದ ಆಧಾರದ ಮೇಲೆ ಮಾಡುವಂತಹ ರಾಜಕಾರಣವನ್ನ ಒಪ್ಪೋದೇ ಇಲ್ಲ ಅಂತ. ಸೊ ಆ ಧೈರ್ಯದ ಮೇಲೆ ತಂದೆಯನ್ನ ಎನ್ ಡಿ ಎ ಕೂಟದ ಜೊತೆ ಸೇರಿಸ್ತಾರೆ. ಯಾವಾಗ Chirag Paswan N D A ಕೂಟದ ಜೊತೆ ತಂದೆಯನ್ನ ಸೇರಿಸ್ತಾರೋ ಆಗಲಿಂದಲೇ ಚಿರಾಗ್ ಪಾಸ್ವಾನ್ ಅವರ ಮೇಲೆ ಒಂದು ಕಣ್ಣನ್ನ ಇಟ್ಟಿರ್ತಾರೆ ಪಾರ್ಟಿಯಲ್ಲಿ ಇರುವಂಥವ್ರು. ರಾಮ್ ವಿಲಾಸ್ ಪಾಸ್ವಾನ್ ಅವರು ಎರಡು ಸಾವಿರದ ಇಸ್ವಿಯಲ್ಲಿ ಎಲ್ ಜೆ ಪಿ ಅನ್ನುವಂತಹ ಪಾರ್ಟಿಯನ್ನ ಸ್ಥಾಪಿಸಿದ್ರು. ಆ ಪಾರ್ಟಿ ಮುಂದೆ ಚಿರಾಗ್ ಪಾಸ್ವಾನೇ ಅದಕ್ಕೆ ಉತ್ತರಾಧಿಕಾರಿ ಆಗ್ಬೇಕಾಗಿತ್ತು. ಆದ್ರೆ ಯಾವ ಥರದ ಪ್ರಯತ್ನಗಳಾಗತ್ತೆ ಅಂತಂದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎನ್ ಡಿ ಎ ಜೊತೆ ಸೇರಿಕೊಂಡ ಚಿರಾಗ್ ಪಾಸ್ವಾನ್ ಅವರ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ಬೆಳವಣಿಗೆಯನ್ನ ನೋಡಿದಂತಹ ಅವರ ತಮ್ಮನಿಗೆ ಪಾರಸ್ ಪಾಸ್ವಾನಿಗೆ ಒಳಗೊಳಗೆ ಕುದಿಯೋಕ್ ಶುರು ಆಗತ್ತೆ. ಇದು ಯಾಕೋ ಸರಿ ಹೋಗ್ತಿಲ್ಲ, ಇವನನ್ನು ಬಿಟ್ರೆ ನನ್ನನ್ನು ಓವರ್ಟೇಕ್ ಮಾಡ್ತಾನೆ ಅನ್ನುವಂತಹ ಒಂದು ಭಯ ಸಹಜವಾಗಿ ಇತ್ತು. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಅವರು ತೀರ್ಕೊಳ್ತಾರೆ ಮತ್ತು ಚಿರಾಗ್ ಪಾಸ್ವಾನ್ ಅವರು ಏನ್ ಮಾಡ್ತಾರೆ, ಪಾರ್ಟಿಯನ್ನ ಪಾರ್ಟಿಯ ಎಲ್ಲಾ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಶುರು ಮಾಡ್ತಿರ್ತಾರೆ. ಆದ್ರೆ ಪಾರ್ಟಿಯಲ್ಲಿದ್ದಂತಹ ಅನೇಕರಿಗೆ ಚಿರಾಗ್ ಪಾಸ್ವಾನ್ನ ಮೇಲೆ ಒಂದು ಸಣ್ಣ ಅಸಮಾಧಾನ ಇತ್ತು. ಹೀಗಾಗಿ ಅವರ ಚಿಕ್ಕಪ್ಪನ ಹತ್ರ ಇಲ್ಲ ಸಲ್ಲದನ್ನೆಲ್ಲ ಮಾತಾಡ್ತಾ ಇದ್ರು. ಮತ್ತು ಚಿಕ್ಕಪ್ಪನಿಗೂ ಕೂಡ ಅಷ್ಟೇ, ಪಾರಸ್ ಪಾಸ್ವಾನಿಗೆ ತನ್ನ ಅಣ್ಣನ ನಂತರ ತಾನೇ ಪಕ್ಷವನ್ನ ಮುನ್ನಡೆಸಬೇಕು, ಚಿರಾಗ್ ಪಾಸ್ವಾನಿಗೆ ಅಧಿಕಾರ ಸಿಗಬಾರ್ದು ಅನ್ನುವಂತಹ ಒಂದು ಅಧಿಕಾರದ ಮದ ಅವರ ತಲೆಗೇರಿತ್ತು. ಹೀಗಾಗಿ ಏನ್ ಮಾಡ್ತಾರೆ, ಚಿರಾಗ್ ಪಾಸ್ವಾನ್ಗೆ ಇದ್ದಂತಹ ಪಕ್ಷದಲ್ಲಿದ್ದಂತಹ ಎಲ್ಲ ಅಧಿಕಾರವನ್ನ ಕಿತ್ಕೊಳ್ಳುವಂತಹ ಪ್ರಯತ್ನ ಆಗತ್ತೆ. ಮತ್ತು ಇದ್ದಂತಹ ಎಂ ಪಿಗಳು ಕೂಡ ಚಿರಾಗ್ ಪಾಸ್ವಾನ್ಗೆ ಸಪೋರ್ಟ್ ಮಾಡೋದಿಲ್ಲ, ಎಲ್ಲರೂ ಕೂಡ ಪಾರಸ್ ಪಾಸ್ವಾನ್ಗೆ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ಅವರನ್ನ ಸ್ವಂತ ಮನೆಯಿಂದ ಹೊರಗಡೆ ಹಾಕುವಂತಹ ಪ್ರಯತ್ನಗಳಾಗತ್ತೆ. ತಾನು ಆಟ ಆಡಿ ಬೆಳೆದಂತಹ ಮನೆಯಿಂದ ಅವರನ್ನ ಹೊರಗಡೆ ಕಳಿಸುವಂತಹ ಸ್ಥಿತಿ, ಅವ್ರು ಆಚೆ ಬಂದ್ಬಿಡ್ತಾರೆ ಪಾಪ. ಅದಾದ ನಂತರ ಪಕ್ಷದ ಅಧಿಕಾರವನ್ನ ಕಿತ್ಕೊಳ್ತಾರೆ, ಅವರನ್ನ ತುಚ್ಛವಾಗಿ ಕಾಣೋದಕ್ಕೆ ಶುರು ಮಾಡ್ತಾರೆ. ಇದೆಲ್ಲದರ ಮಧ್ಯೆ ಒಂದು ಕಡೆ ತಂದೆನ ಕಳೆದುಕೊಂಡಂತಹ ನೋವು, ಮತ್ತೊಂದು ಕಡೆ ಪಕ್ಷದ ಅಧಿಕಾರ ಕಳೆದುಕೊಂಡಂತಹ ವಿಚಾರ, ಮತ್ತೊಂದು ಕಡೆ ತನ್ನ ಸ್ವಂತ ಸೂರಿನಿಂದ ಹೊರಗಡೆ ಬಿದ್ದಿರುವಂತಹ ಒಂದು ನೋವು ಚಿರಾಗ್ ಪಾಸ್ವಾನಲ್ಲಿ ಇತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಜೂನ್ ತಿಂಗಳಲ್ಲಿ ಚಿರಾಗ್ ಪಾಸ್ವಾನ್ ಮತ್ತೆ ತನ್ನ ಚಿಕ್ಕಪ್ಪನ ಹತ್ರ ಹೋಗ್ತಾರೆ. ಇಲ್ಲ, ಇದ್ಯಾಕೋ ಸರಿ ಹೋಗ್ತಾ ಇಲ್ಲ, ಪಕ್ಷ ಎರಡು ಭಾಗ ಆಗಬಾರ್ದು, ಫ್ಯಾಮಿಲಿ ಒಡೆದು ಹೋಗಬಾರ್ದು, ಅದು ತನ್ನ ತಂದೆಯ ಆಶಯಕ್ಕೆ ವಿರುದ್ಧವಾಗಿ ಎಲ್ಲೋ ಒಂದು ಕಡೆ ಕೆಲಸಗಳಾಗ್ತಾ ಇದೆ ಅನ್ನುವಂತಹ ಆ ನೋವಿರುತ್ತೆ. ಅವತ್ತು ಅವ್ರಿಗೆ ಟೈಫಾಯ್ಡ್ ಆಗಿರುತ್ತೆ. ಆ ಡ್ರಿಪ್ಸ್ ಅನ್ನ ಎತ್ಕೊಂಡೆ ತಂದೆ ಕಂಡಂತಹ ಕನಸನ್ನ ನುಚ್ಚು ನೂರಾಗೋದಕ್ಕೆ ನಾನು ಬಿಡಬಾರ್ದು, ನಾನೇ ಹೋಗಿ ಅವ್ರ ಮುಂದೆ ಚಿಕ್ಕವನಾಗ್ತೀನಿ, ನನ್ಗೇನು ಸಮಸ್ಯೆ ಇಲ್ಲ ಅಂತ ಹೇಳಿ ಚಿಕ್ಕಪ್ಪನ ಮನೆಗೆ ಹೋಗ್ತಾರೆ. ಆದ್ರೆ ಚಿರಾಗ್ ಪಾಸ್ವಾನ್ ಬಂದ ತಕ್ಷಣ ಗೇಟಿನ ಬಾಗಿಲನ್ನ ಧತ್ ಅಂತ ಮುಚ್ಚಿಬಿಡ್ತಾರೆ. ಅವರನ್ನ ಒಂದೂವರೆ ಗಂಟೆಗಳ ಕಾಲ ಹೊರಗಡೆ ಕಾಯಿಸ್ತಾರೆ. ಕಾರಲ್ಲೇ ಕೂತಿರ್ತಾರೆ ಪಾಪ, ಇಳಿದು ಹೋಗೋದೂ ಇಲ್ಲ. ಆಮೇಲೆ ಗೇಟ್ ತೆಗಿತಾರೆ, ಗೇಟ್ ಒಳಗಡೆ ಹೋಗ್ತಾರೆ. ತಾನು ಆಟ ಆಡಿ ಬೆಳೆದಂತಹ ಮನೆಯಲ್ಲಿ ತಾನು ಎಂಟರ್ ಆಗೋದಕ್ಕೂ ಕೂಡ ಆಗದೆ ಇರುವಂತಹ ಸ್ಥಿತಿ ಅಂತಂದ್ರೆ ಯೋಚನೆ ಮಾಡಿ ಯಾವ ಮಟ್ಟಕ್ಕೆ ಅವರ ಚಿಕ್ಕಪ್ಪಂದಿರು ರಾಜಕೀಯವನ್ನ ಮಾಡಿದ್ರು ಅಂತ. ಅದಾದ ನಂತರ ಚಿಕ್ಕಮ್ಮ ಒಂದೆರಡು ಹೆಜ್ಜೆ ಹಿಂದೆ ಹೋಗಿ ಬಿಡ್ತಾರೆ. ಯಾಕೆಂತಂದ್ರೆ ಚಿಕ್ಕಮ್ಮನಿಗೆ ಒಂದು ರೀತಿ ಕೋಪ, ಇವನು ನಮಗೆ ಅಧಿಕಾರ ಅನುಭವಿಸೋದಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥ ಕೆಟ್ಟ ಕೋಪ. ಮತ್ತು ಚಿಕ್ಕಪ್ಪ ಕೂಡ ಅಷ್ಟೇ ಮಾತಾಡೋದಿಲ್ಲ. ಅವತ್ತು ಬರಿಗೈಯಲ್ಲೇ ಚಿರಾಗ್ ಪಾಸ್ವಾನ್ ವಾಪಸ್ ಆಗ್ತಾರೆ. ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ನಲ್ಲೂ ಕೂಡ ಶತಾಯಗತಾಯ ಗೆಲ್ಲುವಂತಹ ಪ್ರಯತ್ನಗಳನ್ನು ಮಾಡ್ತಾರೆ. ಅಂದ್ರೆ ಪಶುಪತಿ ಪರಾಸ್ ಪಾಸ್ವಾನ್ ಏನಿದ್ದಾರೆ ಅವರು ತುಂಬಾ ಟಾರ್ಚರ್ ಅನ್ನೇ ಕೊಟ್ಟಿದ್ರು ಒಂದ್ ಲೆಕ್ಕದಲ್ಲಿ. ಎರಡ್ ಸಾವಿರದ ಇಪ್ಪತ್ತರ ಎಲೆಕ್ಷನ್ ನಲ್ಲಿ ಅವ್ರ ಹತ್ರ ಪಕ್ಷದ ಚಿಹ್ನೆಯನ್ನ ಕಿತ್ಕೊಳ್ಳಲಾಗುತ್ತೆ. ಒಂದು ಕಡೆ ನರೇಂದ್ರ ಮೋದಿ ಅವ್ರ ಫೋಟೋ ಬಳಸುವ ಹಾಗಿಲ್ಲ, ಆದ್ರೂ ಕೂಡ ಸಂಭವ ತಮ್ಮವರನ್ನ ಗೆಲ್ಲಿಸ್ಕೊಂಡ್ ಬರ್ತಾರೆ. ಎರಡು ಭಾಗ ಆಯ್ತು ಪಾರ್ಟಿ. ತನ್ನ ತಂದೆ ಕಟ್ಟಿದಂತಹ ಪಾರ್ಟಿಯಿಂದಲೇ ಮಗನನ್ನ ಹೊರಗಡೆ ಹಾಕಿದ್ರು ಅಂತಂದ್ರೆ ಲೆಕ್ಕ ಹಾಕಿಕೊಳ್ಳಿ ಯಾವ ರೀತಿಯಲ್ಲಿ ದುಷ್ಟ ರಾಜಕಾರಣ ಚಿರಾಗ್ ಪಾಸ್ವಾನ್ ಅವರ ಜೊತೆ ನಡೀತು ಅಂತ. ಅದಕ್ಕೆ ಹೇಳೋದು ದಾಯಾದಿ ಕಲಹ ಅಂತ. ದಾಯಾದಿ ಕಲಹ is the most dangerous. ಅದಕ್ಕೆ ನಮ್ಮ ರಾಜ್ಯವೂ ಕೂಡ ಹೊರತಾಗಿಲ್ಲ. ಒಂದು ಪಾರ್ಟಿ ಈಗಾಗಲೇ ಚಿರಾಗ್ ಪಾಸ್ವಾನ್ ಅವರ ಅಂಡರಲ್ಲಿದೆ, ಮತ್ತೊಂದು ಕಡೆ ಪಶುಪತಿ ಪಾರಸ್ ಪಾಸ್ವಾನ್ ಅವರು ಪಾರ್ಟಿಯನ್ನ ಇನ್ನೊಂದು ಕಡೆ ನಡೆಸ್ತಾ ಇದ್ದಾರೆ. ಎರಡು ಪಾರ್ಟಿಗಳಾಗಿದೆ ಈಗ. So L J P Ram Vilas Paswan ಅಂತ ಹೇಳಿ ಬ್ರಾಕೆಟ್ ಅಲ್ಲಿ ಹಾಕಿರ್ತಾರೆ. ಅದು ಚಿರಾಗ್ ಪಾಸ್ವಾನ್ ಈಗ ನಡೆಸ್ಕೊಂಡು ಹೋಗ್ತಾ ಇರುವಂತಹ ಪಾರ್ಟಿ. ಚಿರಾಗ್ ಪಾಸ್ವಾನ್ ಮೈತ್ರಿಕೂಟಕ್ಕೆ ಸೇರಿ ಆದ್ಮೇಲೆ ಅವರಿಗೆ ಒಂದು ಟ್ರೆಂಡ್ ಸೃಷ್ಟಿ ಆಯಿತು. Chirag Paswan L J P Ramvilas Paswan ಪಾರ್ಟಿಯಿಂದ ಈಗಾಗಲೇ ಐದು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಬಿಹಾರದಲ್ಲಿ ಗೆದ್ದಿದ್ದಾರೆ ಮತ್ತು ಎನ್ ಡಿ ಎಗೆ ಬೆಂಬಲವನ್ನ ಕೂಡ ಕೊಟ್ಟಿದ್ದಾರೆ. ಒಂದು ಹವಾ ಸೃಷ್ಟಿ ಮಾಡಿದ್ರು ಅವರು. ಆಮೇಲೆ ಅವರ ಎನ್ ಜಿ ಒ ಥ್ರೂ ಕೂಡ ಸಾಕಷ್ಟು ಕೆಲಸಗಳನ್ನ ಕೂಡ ಮಾಡ್ಕೊಂಡು ಬಂದಿದ್ರು. ಅಂದ್ರೆ ಚಿರಾಗ್ ಪಾಸ್ವಾನ್ ಇದೆಲ್ಲ ಆದ ನಂತರ ತನ್ನದೇ ಪಾರ್ಟಿಯನ್ನ ಹುಟ್ಟು ಹಾಕಿ ಒಂದು ದೊಡ್ಡ ಹೋರಾಟವನ್ನ ಮಾಡಿದ್ರು. ಅವ್ರದ್ದೊಂದು ಕಾನ್ಸೆಪ್ಟ್ ಇತ್ತು, ಬಿಹಾರ ಫಸ್ಟ್ ಅನ್ನುವಂತಹ ಒಂದು ಕಾನ್ಸೆಪ್ಟ್. ಆಮೇಲೆ ಚಿರಾಗ್ ಕಾ ರೋಜ್ಗಾರ್ ಅನ್ನುವಂತಹ ಕೆಲಸವನ್ನ ಕೂಡ ನಿರುದ್ಯೋಗಿಗಳಿಗೋಸ್ಕರ ತಮ್ಮ ಎನ್ ಜಿ ಒ ಥ್ರೂ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಅಂದ್ರೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕವೂ ಕೂಡ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪಾರ್ಟಿ ಸಿಂಗಲ್ ಆಗಿ ಫೈಟ್ ಮಾಡ್ಕೊಂಡು ಬಂದಿದೆ. ಇವತ್ತು ಚಿರಾಗ್ ಪಾಸ್ವಾನ್ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ ಮತ್ತು ಹುಚ್ಚೆದ್ದು ಕುಣಿತಾರೆ ಚಿರಾಗ್ ಪಾಸ್ವಾನ್ ಅಂದ್ರೆ ಜನ ಬಿಹಾರದಲ್ಲಿ ಒಂದು ದೊಡ್ಡ ಟ್ರೆಂಡ್ ಅನ್ನು ಹುಟ್ಟಿ ಹಾಕಿದ್ದಾರೆ. ಮತ್ತೊಂದು ಕಡೆ ನಿತೀಶ್ ಕುಮಾರ್ ಅವ್ರಿಗೂ ಚಿರಾಗ್ ಪಾಸ್ವಾನ್ ಅವ್ರಿಗೂ ನೇರ ಹಣಾಹಣಿ ಇತ್ತು ಎಂ ಎಲ್ ಎ ಎಲೆಕ್ಷನ್ ನ ಟೈಮಲ್ಲಿ. ಆದ್ರೆ ಇವತ್ತು ಇವರಿಬ್ರು ಒಂದೇ ವೇದಿಕೆಯಲ್ಲಿದ್ದಾರೆ. ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರನ್ನ ಸಪೋರ್ಟ್ ಮಾಡ್ತಾ ಇರುವಂತಹ ಕಾರಣಕ್ಕೆ ಚಿರಾಗ್ ಪಾಸ್ವಾನ್ ಯಾವುದೇ ಕಂಡೀಷನ್ ಅನ್ನ ಹಾಕಿಲ್ಲ. ನನಗೆ ಮೋದಿ ಅವರು ಪಿ ಎಂ ಆದ್ರೆ ಸಾಕು, ನಾವು ಯಾವುದೇ ರೀತಿಯಾಗಿ ನಮಗೆ ಮಂತ್ರಿ ಪಟ್ಟ ಬೇಕು, ಅದು ಬೇಕು, ಇದು ಬೇಕು ಅನ್ನುವಂಥದ್ದನ್ನು ನಾವು ಕೇಳೋದಿಲ್ಲ. ಯಾಕೆಂತಂದ್ರೆ ಮೋದಿ ಅವರ ನಾಯಕತ್ವದಲ್ಲಿ ಈ ದೇಶ ಮುಂದೆ ಹೋಗೋದಕ್ಕೆ ಸಾಧ್ಯ, ಮೂರನೇ ಸ್ಥಾನದಲ್ಲಿ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ ಅನ್ನುವಂತಹ ಕನಸನ್ನ ಕೂಡ ಈಗಾಗಲೇ ಹಂಚ್ಕೊಂಡಿದ್ದಾರೆ ಚಿರಾಗ್ ಪಾಸ್ವಾನ್ ಅವರು. ಮತ್ತು ಚಿರಾಗ್ ಪಾಸ್ವಾನ್ ಅವರಿಗೆ ನರೇಂದ್ರ ಮೋದಿ ಅವರ ಮೇಲೆ ಯಾಕೆ ಅಷ್ಟೊಂದು ಅಭಿಮಾನ ಅಂತಂದ್ರೆ, ಚಿರಾಗ್ ಪಾಸ್ವಾನ್ ಅವರ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿದ್ದಾಗ ನರೇಂದ್ರ ಮೋದಿ ಅವರು ಸುಮಾರು ಪ್ರತಿನಿತ್ಯ ಎರಡು ಬಾರಿ ಕಾಲ್ ಮಾಡೋರಂತೆ, ಹೇಗಿದೆ ಅವರ ಆರೋಗ್ಯ ಅಂತ ಹೇಳಿ ಪರ್ಸ್ನಲಿ ಅವರು ಫೋನ್ ಮಾಡಿ ವಿಚಾರಿಸ್ತಾ ಇದ್ರು. ಆ ಟೈಮಲ್ಲಿ ನನ್ನ ಜೊತೆ ಯಾರೂ ಇರಲಿಲ್ಲ, ಮೋದಿಜಿ ನನಗೆ ಸಾಂತ್ವನ ಹೇಳುವ ಕೆಲಸ ಮಾಡ್ತಿದ್ರು. ಹೀಗಾಗಿ ನನಗೆ ಆ ವ್ಯಕ್ತಿಯಲ್ಲಿ ನಿಷ್ಕಲ್ಮಶ ಭಾವ ಕಾಣಿಸ್ತು, ಹಾಗಾಗಿ ನಾನು ಅವರಿಗೆ ಹನುಮ ಭಕ್ತನಾದೆ ಅನ್ನುವಂಥದ್ದನ್ನ ಚಿರಾಗ್ ಪಾಸ್ವಾನ್ ಹೇಳ್ತಾ ಇರ್ತಾರೆ. ಅದೇನೇ ಇದ್ರೂ ಕೂಡ ಬಿಜೆಪಿಯಲ್ಲಿ ಮಾತ್ರ, ಅಂದ್ರೆ ಎನ್ ಡಿ ಎ ಕೂಟದಲ್ಲಿ ಮಾತ್ರ ಈ ರೀತಿಯ ಪ್ರಖರವಾದ ನಾಯಕರನ್ನ ನೋಡೋದಕ್ಕೆ ಸಾಧ್ಯ. ಅದು ಚಿರಾಗ್ ಪಾಸ್ವಾನ್ ಆಗಿರಬಹುದು. ಒಂದು ಕಡೆ ಅಣ್ಣಾಮಲೈ ಸೋತಿದ್ದು ಅನೇಕರಿಗೆ ಬೇಸರ ಇದೆ, ಬಟ್ ಒಂದು ಗೆಲುವಿಗೆ ಭದ್ರ ಬುನಾದಿಯನ್ನ ಅಣ್ಣಾಮಲೈ ಹಾಕೊಂಡಿದ್ದಾರೆ. ಅದಾದ ನಂತರ ಮಾಧವಿಲತಾ ಆಗಿರಬಹುದು, ಈಗ ಕಂಗನಾ ರನೌತ್ ಆಗಿರಬಹುದು, ಹೀಗೆ ಅನೇಕ ನಾಯಕರು ಎನ್ ಡಿ ಎ ಬಿಜೆಪಿಯಿಂದ ಹೊರಹೊಮ್ಮಲಿದ್ದಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ದೇಶವನ್ನ ಮುನ್ನಡೆಸುವಂತಹ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಸಾಕಾರವಾಗಲಿ. ಅಟ್ಲೀಸ್ಟ್ ಇನ್ನಾದರೂ ರಾಜಕೀಯವಾಗಿ ಉತ್ತುಂಗಕ್ಕೆ ಏರುವಂತಹ ಸಂದರ್ಭದಲ್ಲಿ ಚಿರಾಗ್ ಪಾಸ್ವಾನ್ ಅವರಿಗೆ ಈ ತರದ ದಾಯಾದಿ ಕಲಹದಿಂದ ಆದಂತಹ ಸಮಸ್ಯೆಗಳು ಅವರ ಜೀವನದಲ್ಲಿ ಮತ್ತೆ ಆಗದೇ ಇರಲಿ ಅನ್ನೋದು ನಮ್ಮ ಆಶಯ ಕೂಡ. ನಮಸ್ಕಾರ.